ಆತ್ಮೀಯ ವೀಕ್ಷಕರೇ, ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋ ನಾನು ಮಾಡ್ತಾ ಇರೋದು ಮಹಾನಗರ ಪಾಲಿಕೆಯ ಬಗ್ಗೆ. ಮಹಾನಗರ ಪಾಲಿಕೆಯ ಬಗ್ಗೆ, ಅದರಲ್ಲೂ ಬೆಂಗಳೂರು ಮಹಾನಗರ ಪಾಲಿಕೆಯ ಬಗ್ಗೆ ಮಾತಾಡೋದಕ್ಕೆ ಬೇಕಾದಷ್ಟಿದೆ. ಆದರೆ ನಾನು ಇವತ್ತು ತಮ್ಮ ಗಮನಕ್ಕೆ ತರ್ತಾ ಇರೋದು ಒಂದೇ ಒಂದು ಅಂಶದ ಬಗ್ಗೆ. ಅದೇನಂತ ಹೇಳಿದ್ರೆ, ಮಹಾನಗರ ಪಾಲಿಕೆ ಹಾಕುವಂತಹ ಫಲಕಗಳು, ಅದರಲ್ಲೂ ಕನ್ನಡ ಫಲಕಗಳು, ಅದರ ಬಗ್ಗೆ ನನಗಿರುವಂತಹ ತಕರಾರು, ಅದನ್ನು ಕುರಿತು ಮಾತಾಡ್ತಾ ಇದ್ದೇನೆ. ನೋಡಿ, ನಾವು ಕನ್ನಡ ನಾಡಿನಲ್ಲಿ ಕನ್ನಡ ಕನ್ನಡ ಅಂತ ಕೂಗ್ತೀವಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳ್ತೀವಿ, ಕನ್ನಡ ರಾಜ್ಯ ಭಾಷೆ ರಾಜಭಾಷೆ ಅಂತ ಬೀಗ್ತೀವಿ. ಕನ್ನಡ ಮಾತನಾಡಲು ಬರೋಲ್ಲ ಅಂದರೆ ಅವರನ್ನು ಅಣಕಿಸ್ತೀವಿ. ಹೌದು ಸ್ವಾಮಿ, ಇದೆಲ್ಲ ಸರಿಯೇ. ಕನ್ನಡ ಪ್ರಾಚೀನ ಭಾಷೆ, ಶ್ರೀಮಂತ ಭಾಷೆ, ಅತ್ಯಂತ ಉತ್ತಮ ನುಡಿ, ಕನ್ನಡ ನಾಡಿನ ಸ್ವತ್ವ ಸತ್ವ ಎಲ್ಲ ಕನ್ನಡವೇ ಹೌದು. ಆದರೆ ತಪ್ಪಿಲ್ಲದೆ, ಅಪಾರ್ಥಕ್ಕೆ ಎಡೆಯಿಲ್ಲದೆ, ಅನ್ಯಾರ್ಥಕ್ಕೆ ಆಸ್ಪದವಿಲ್ಲದೆ ಸರಿಯಾದ ಅರ್ಥ ಬರೋ ಹಾಗೆ ಒಂದು ಫಲಕ ಹಾಕೋಕ್ ಬರೋಲ್ವಲ್ಲ. ಅದು ಸಾರ್ವಜನಿಕ ಸ್ಥಳಗಳಲ್ಲಿ, ಎಲ್ಲರೂ ನಿತ್ಯವೂ ನೋಡೋ ಜಾಗಗಳಲ್ಲಿ ತಪ್ಪು ತಪ್ಪಾಗಿ ಕನ್ನಡ ಬಳಸಿದರೆ ಹೇಗೆ? ನಾನೇನೂ ಆರೋಪ ಮಾಡ್ತಿಲ್ಲ. ಕನ್ನಡದ ಮೇಲಿನ ಅಭಿಮಾನದಿಂದ, ನನಗೆ ಇರೋ ಒಂದಿಷ್ಟು ಕನ್ನಡ ಭಾಷೆಯ ಅರಿವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ. ಅದೇನ್ರಿ ನಿಮ್ಗೋಳು, ಏನೋ ಒಂದು ಇದ್ದೇ ಇರುತ್ತೆ ನಿಮ್ದು ಅಂತ ಕೇಳ್ತೀರಾ? ಹೌದು ಸ್ವಾಮಿ, ನಿತ್ಯ ಕಣ್ಣಿಗೆ ರಾಚ್ತಾ ಇರೋ ತಪ್ಪನ್ನ ನೋಡಿ ನೋಡಿ ಸಾಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪೂರ್ಣಪ್ರಜ್ಞ ವಿದ್ಯಾಪೀಠ ಹನುಮಂತನಗರದಿಂದ ಕತ್ತರಗುಪ್ಪೆಗೆ ಹೋಗೋ ಮುಖ್ಯ ರಸ್ತೆಯಲ್ಲಿ ಇದೆ. ಈ ರಸ್ತೆಗೆ ಸಿದ್ಧ ಪ್ರಸಿದ್ಧರಾದ, ಸಮಾಜ ಸೇವೆ ಮಾಡಿ ಸಕಲರಿಗೂ ಮಾರ್ಗದರ್ಶನವನ್ನು ನೀಡಿದ ನಮ್ಮ ಕಾಲದ ಸಂತ ಶ್ರೇಷ್ಠರಾದ ಶ್ರೀ ಶ್ರೀ ವಿಶ್ವೇಶತೀರ್ಥ ಸ್ವಾಮಿಗಳ ಅವರನ್ನು ಸ್ಮರಿಸಬೇಕು, ಅವರ ಕಾರ್ಯವನ್ನು ಗೌರವಿಸಬೇಕು ಅನ್ನೋ ಸದುದ್ದೇಶದಿಂದ ಅವರ ಹೆಸರನ್ನು ಕತ್ತರಗುಪ್ಪೆ ಮುಖ್ಯ ರಸ್ತೆಗೆ ಇಟ್ಟಿದ್ದಾರೆ. ಇದು ಮಹಾನಗರ ಪಾಲಿಕೆಯ ಈ ಕ್ರಮ ತುಂಬ ಸ್ವಾಗತಾರ್ಹ ಮತ್ತು ಸೂಕ್ತವೂ ಹೌದು. ಈ ಹೆಸರಿನ ಫಲಕ ನೋಡಿ. ಇದೇ ರೀತಿ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಶ್ರೀ ವಿಶ್ವೇಶ್ವರಯ್ಯನವರ ಹೆಬ್ಬಾಗಿಲು ಅಂತ ಕೂಡ ಒಂದು ದೊಡ್ಡ ಫಲಕ ಇದೆ. ಇದರಲ್ಲೇನು ತಪ್ಪು ಅಂತ ಕೇಳ್ತೀರಾ? ನೋಡಿ, ಈ ಫಲಕಗಳನ್ನು ನೋಡಿದ್ರೆ ಮೇಲ್ನೋಟಕ್ಕೆ ಏನು ಅರ್ಥ ಆಗುತ್ತೆ? ಈ ರಸ್ತೆ ಸ್ವಾಮೀಜಿಗಳದ್ದು, ಅವರಿಗೆ ಸೇರಿದ್ದು. ಈ ಹೆಬ್ಬಾಗಿಲು ಭಾರತ ರತ್ನ ವಿಶ್ವೇಶ್ವರಯ್ಯನವರಿಗೆ ಸೇರಿದ್ದು.
ಆದರೆ ಎಲ್ಲರಿಗೂ ಗೊತ್ತು, ರಸ್ತೆ ಅವರದಲ್ಲ, ಅವ್ರಿಗೆ ಸೇರಿದ್ದಲ್ಲ, ರಸ್ತೆಗೆ ಅವರ ಹೆಸರಿಟ್ಟಿರೋದು ಅಂತ. ಹೀಗಿರುವಾಗ ಸ್ವಾಮಿಗಳ ರಸ್ತೆ ಅನ್ನೋದು ವಿಶ್ವೇಶ್ವರಯ್ಯನವರ ಅಥವಾ ಯಾವುದೋ ವ್ಯಕ್ತಿಯ ಹೆಸರು ಅಂತ, ವ್ಯಕ್ತಿಯ ಅವರಿಗೆ ಸೇರಿದ್ದು ಅನ್ನೋದು ಸರಿಯೇ? ಎಲ್ಲಾದರೂ ಉಂಟೆ ಹಾಗೆ ಹೇಳೋದು ಸರಿಯೇ? ಎಲ್ಲ ಬಿಟ್ಟು ಸನ್ಯಾಸಿಗಳಾಗಿ ಮೋಕ್ಷ ಸಾಮ್ರಾಜ್ಯ ಪಡೆದ ಮಹಾನುಭಾವರಿಗೆ ರಸ್ತೆ ಕೊಡೋಕೆ ನಾವ್ಯಾರು ಸ್ವಾಮಿ? ಮಹಾನಗರ ಪಾಲಿಕೆ ಯಾರು ಹೇಳಿ? ಸ್ವಾಮಿಗಳಿಗೆ ಗೌರವ ತೋರಿಸೋಕೆ ಅವರ ಹೆಸರನ್ನ ಇಟ್ಟಿರೋದು. ಸ್ವಾಮಿಗಳ ರಸ್ತೆ ಅಂತ ಹೇಳದೆ ಮತ್ತೆ ಇನ್ನೇನು ಅನ್ಬೇಕು? ಇಲ್ಲೇ ಇರೋದು ಸ್ವಾರಸ್ಯ. ಸ್ವಾಮಿಗಳ ಅಂದ್ರೆ ಅರ್ಥ ಏನಾಗುತ್ತೆ? ಅವರದು, ಅವರ ಸ್ವಾಮ್ಯದ್ದು ಅಂತ. ಇಲ್ಲಿ ಇರೋದು ಷಷ್ಠಿ ವಿಭಕ್ತಿ. ಇದಕ್ಕೆ ಇಂಗ್ಲಿಷ್ನಲ್ಲಿ ಪೊಸೆಸಿವ್ ಕೇಸ್ ಅಂತಾರೆ. ಅಂದರೆ ಈ ರಸ್ತೆ ಸ್ವಾಮಿಗಳ ಪೊಸೆಷನ್ನಲ್ಲಿದೆ ಅಂತ. ವಸ್ತುತಃ ನಮ್ಮ ಮಹಾನಗರ ಪಾಲಿಕೆಯ ಉದ್ದೇಶ ಆಂತರ್ಯ ಅದಲ್ಲ ಅಲ್ವೇ? ಅವರನ್ನು ಗೌರವಿಸಿ ಸ್ಮರಿಸೋದು, ಇದಕ್ಕಾಗಿ ಹೆಸರಿಡೋದು ಅಂತಂದ ಮೇಲೆ ಏನಿಡಬೇಕು ನೋಡಿ. ಹಿಂದೆ ಎಲ್ಲ ಅನೇಕ ರಸ್ತೆಗಳ ಹೆಸರನ್ನ ಇಟ್ಟಿದ್ರು. ಈಗ ಉದಾಹರಣೆಗೆ ರಂಗರಾವ್ ರಸ್ತೆ ಅಂತಿದೆ, ಸಂಪಿಗೆ ರಸ್ತೆ, ಜೆ ಪಿ ನಗರ, ಇಂದಿರಾನಗರ ಇತ್ಯಾದಿ. ಇಲ್ಲೆಲ್ಲೂ ಷಷ್ಠಿ ವಿಭಕ್ತಿನ ತೋರಿಸಿಲ್ಲ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಅವರ ಹೆಸರಿನಲ್ಲಿ ಗೌರವಾರ್ಥ ಇಟ್ಟಿರೋದು ಅಂತ. ಇದನ್ನ ವ್ಯಾಕರಣದಲ್ಲಿ ಸಂಭಾವನಾ ಪೂರ್ವಪದ ಕರ್ಮಧಾರಯ ಸಮಾಸ ಅಂತ ಹೇಳ್ತಾರೆ. ಇನ್ನೂ ಸ್ಪಷ್ಟ ಮಾಡಬೇಕು ಅಂದ್ರೆ ನೋಡಿ, ಗಂಗಾ ನದಿ, ಗಂಗಾ ಇತಿ ನದಿ, ಗಂಗೆ ಎಂಬ ಹೆಸರಿನ ನದಿ ಇದು. ನದಿಗೆ ಗಂಗಾ ಅಂತ ಹೆಸರಿಟ್ಟಿದ್ದೇವೆ. ಹಾಗೆ ಕಾವೇರಿ ನದಿ, ಕಾವೇರಿ ಎಂಬ ನದಿ, ನದಿಗೆ ಕಾವೇರಿ ಹೆಸರು. ವಿಂಧ್ಯ ಪರ್ವತ, ಪರ್ವತಕ್ಕೆ ವಿಂಧ್ಯ ಅಂತ ಹೆಸರು. ಇಲ್ಲೆಲ್ಲ ಗಂಗೆಯ ನದಿ, ಕಾವೇರಿಯ ನದಿ, ವಿಂಧ್ಯದ ಪರ್ವತ ಹೀಗೆ ಅಂತ ಯಾವ ಮುಟ್ಟಾಳನೂ ಹೇಳಲ್ಲ ನೋಡಿ. ಅಂದ ಮೇಲೆ ಮಹಾನಗರ ಪಾಲಿಕೆ ಯಾಕೆ ಇಂಥ ಕೆಲಸ ಮಾಡಬೇಕು? ಸರಿ ಮಾಡಬೇಕಲ್ವೇ? ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮಿ ರಸ್ತೆ ಅಂತ ಹಾಕಬೇಕು, ಶ್ರೀ ವಿಶ್ವೇಶ್ವರಯ್ಯ ಹೆಬ್ಬಾಗಿಲು ಅಂತ ಹಾಕಬೇಕು. ಈ ಗಳಗಳು ಇದೆಲ್ಲ ಹಾಕಬಾರ್ದು. ಈ ಮೂಲಕ ನಾನು ಮಹಾನಗರ ಪಾಲಿಕೆಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇನೆ. ಕನ್ನಡದ ಜಾಯಮಾನವನ್ನು ಅರಿತು ಫಲಕಗಳನ್ನು ಹಾಕಬೇಕು ಅಂತ ಕೂಡ ಅವರಿಗೆ ನಾನು ತುಂಬ ಕಳಕಳಿಯಿಂದ ಹೇಳ್ತಾ ಇದ್ದೇನೆ. ಇನ್ನೇನು ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ, ಅಷ್ಟರಲ್ಲಾದರೂ ಈ ತಪ್ಪುಗಳನ್ನು ಸರಿ ಮಾಡಿ ಸರಿಯಾದಂತಹ ಫಲಕಗಳನ್ನು ಹಾಕಿದ್ರೆ ಸ್ವಾಗತಾರ್ಹ, ತುಂಬ ಸಂತೋಷ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.